SRI GURUCHARITHRAE ADHYAYA ನಲವತ್ತೊಂಬತ್ತು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತಿಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಸಿದ್ಧರು ಈ ರೀತಿ ಹೇಳಿದರು. ನಾಮಧಾರಕ, ಒಂದು ದಿನ ಶ್ರೀ ಗುರುಗಳು ಭಕ್ತರೊಡನೆ ತ್ರಿಸ್ಥಳೀ ಯಾತ್ರೆಗೆ ಹೋಗೋಣವೇ ಎಂದು ಪ್ರಶ್ನಿಸಿದರು. ಎಲ್ಲರೂ ಮನೆಗೆ ಹೋಗಿ ಬೇಕಾಗುವ ಸರಕುಗಳನ್ನೆಲ್ಲ ಹೊಂದಿಸಿಕೊಂಡು ಬರುತ್ತೇವೆಂದರು. ಶ್ರೀ ಗುರುಗಳು ನಕ್ಕು, ಅದೆಲ್ಲ ಅವಶ್ಯಕತೆ ಇಲ್ಲ ಎಂದು ಎಲ್ಲರನ್ನೂ ಸಂಗಮದ ಬಳಿ ಕರೆತಂದು ಈ ರೀತಿ ಹೇಳಿದರು. ಭೀಮ ಅಮರಜ ಸಂಗಮವೆಂದರೆ ಗಂಗಾ ಯಮುನೆಯರ ಸಂಗಮವಾದ ಪ್ರಯಾಗಕ್ಕೆ ಸಮಾನ. ದೇವದಾನವರಿಗೆ ಯುದ್ಧವಾದಾಗ ದೇವತೆಗಳಿಗಾಗಿ ಅಮೃತವನ್ನು ಚುಮುಕಿಸಿದಾಗ ಅದೇ ಅಮರಜಾ ನದಿಯಾಯಿತೆಂದು ಭೀಮೇಶ್ವರನ ಶರೀರದಿಂದ ಉದ್ಭವಿಸಿ ಭೀಮಾ ನದಿಯು ಬಂದಿತು ಎಂದು ಹೇಳಿದರು. ಈ ಸಂಗಮದ ಮಹಿಮೆ ವರ್ಣನಾತೀತ. ಇಲ್ಲಿ ಭಕ್ತಿ ಪ್ರಪತ್ತಿಯಿಂದ ಸ್ನಾನ ಮಾಡಿದರೆ ಸಕಲ ರೋಗಗಳು ವಾಸಿಯಾಗುವುದಲ್ಲದೆ ಅಪಮೃತ್ಯು ಭಯವಿರದು ಎಂದು ಹೇಳಿದರು. ಹಿಂದೆ ಈ ಪ್ರದೇಶದಲ್ಲಿ ಒಬ್ಬ ಅವಧೂತ ತನ್ನ ಜೊತೆಯಲ್ಲಿದ್ದವರಿಗೆಲ್ಲ ಇಲ್ಲೇ ಕಾಶಿ, ಪ್ರಯಾಗ, ಗಯಾ ಇರುವ ಹಾಗೆ ದರ್ಶನ ಮಾಡಿಸಲು ಕಾಶಿ ವಿಶ್ವನಾಥನನ್ನು ಪ್ರಾರ್ಥಿಸಿದನು. ವ್ಯೋಮಕೇಶ, ಹೇ ಕಾಶಿ ವಿಶ್ವೇಶ್ವರನೇ, ವಿಶಾಲಾಕ್ಷಿ ಮನೋಹರ, ಭಕ್ತವತ್ಸಲ ಭೋಲನಾಥ, ನಿನ್ನ ಮಹಿಮೆಯಿಂದ ಇಲ್ಲಿ ಎಲ್ಲರಿಗೂ ದರ್ಶನ ಕೊಡು ಸ್ವಾಮಿ ಎಂದು ಪ್ರಾರ್ಥಿಸಲು ಇಲ್ಲೇ ವಿಶ್ವನಾಥನು ಪ್ರತ್ಯಕ್ಷನಾದನು. ಎಲ್ಲರಿಗೂ ದರ್ಶನವಿತ್ತನು. ಈ ನದಿಯು ಉತ್ತರ ವಾಹಿನಿಯಾಗಿ ಪ್ರವಹಿಸುವ ಸ್ಥಾನವೇ ಕಾಶಿ ಕ್ಷೇತ್ರವೆಂದು, ಅದೇ ಮಣಿಕರ್ಣಿಕಾ ಘಟ್ಟವೆಂದು, ಕಾಶಿಯಲ್ಲಿರುವ ದೇವತೆಗಳೆಲ್ಲ ಇಲ್ಲಿಯೂ ಇರುತ್ತಾರೆಂದು ನಂಬಿಕೆಯಿಡಿ ಎಂದು ಶಿವನು ತಿಳಿಸಿ ಆತನೇ ಇಲ್ಲಿ ಸಂಗಮೇಶ್ವರನೆಂಬ ಹೆಸರಿನಿಂದ ನಿಂತನು. ಇಲ್ಲಿ ಸ್ನಾನ, ದಾನ, ಪಿಂಡ ಪ್ರದಾನ ಮಾಡಿದರೆ ಪಿತೃದೇವತೆಗಳು ಉದ್ಧರಿಸುವರು. ಆದ್ದರಿಂದ ಇದೇ ಗಯಾ ಕ್ಷೇತ್ರವೆಂದು ಭಾವಿಸಲ್ಪಡುವುದೆಂದು ಹೇಳಿ ಗಂಧರ್ವಪುರದಲ್ಲಿ ಸಂಗಮ ಕ್ಷೇತ್ರಕ್ಕಿರುವ ಪವಿತ್ರತೆಯನ್ನು ಶ್ರೀ ಗುರುಗಳು ವಿವರಿಸಿದರು. ಕಾಶಿ, ಗಯಾ, ಪ್ರಯಾಗ ಈ ಮೂರನ್ನು ತ್ರಿಸ್ಥಳಿ ಎನ್ನುವರು. ಇಲ್ಲಿರುವ ಅಶ್ವತ್ಥ ವೃಕ್ಷವು ಕಲ್ಪವೃಕ್ಷವೇ. ಇಲ್ಲಿನ ಸಂಗಮೇಶ್ವರನು ಸಾಕ್ಷಾತ್ ವಿಶ್ವೇಶ್ವರನೇ. ಆದ್ದರಿಂದ ತ್ರಿಸ್ಥಳಿಯನ್ನು ನೆನೆಸಿಕೊಂಡು ಇಲ್ಲಿ ಸ್ನಾನವನ್ನಾಚರಿಸಿರಿ. ಈ ಗಾಣಗಾಪುರದಲ್ಲಿ ಅಷ್ಟ ತೀರ್ಥಗಳಿರುವುದೆಂದು ವಿವರಿಸಿದರು. ಮನೋಹರ ತೀರ್ಥ, ಮನೋರಥ ತೀರ್ಥ, ಪಾಪನಾಶ ತೀರ್ಥ, ರುದ್ರಪಾದ ತೀರ್ಥ, ಮನ್ಮಥ ತೀರ್ಥ, ಷಟ್ಕೂಲ ತೀರ್ಥ, ಕೋಟಿ ತೀರ್ಥ, ಚಕ್ರತೀರ್ಥ ಸಂಗಮದೊಡನೆ ಎಂಟು ತೀರ್ಥಗಳಿರುವುದೆಂದು ಶ್ರೀ ಗುರುಗಳು ಹೇಳುತ್ತಿರಲು
ಅವರ ಪೂರ್ವಾಶ್ರಮದ ಸೋದರಿ ರತ್ನಳು ಬಂದು ಶರಣು ಹೊಂದಿದಳು.
ಮೈಯೆಲ್ಲ ಕುಷ್ಠರೋಗ ಹರಡಿರುವ ಆಕೆಗೆ ಹಿತವಾಕ್ಯಗಳನ್ನು ಹೇಳಿ ಪಾಪ ವಿನಾಶನ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಏಳು ಜನ್ಮಗಳ ಪಾಪಗಳು ನಾಶವಾಗುವುದು, ನಿನ್ನ ರೋಗವೊಂದು ಲೆಕ್ಕವೇ ಎಂದು ಆಕೆಗೆ ಸ್ನಾನ ಮಾಡಿ ಬರಲು ಹೇಳಿದರು. ಆಶ್ಚರ್ಯದಿಂದ ಎಲ್ಲರೂ ನೋಡುತ್ತಿರಲು ಆಕೆ ಪರಿಶುದ್ಧಳಾದಳು. ಆದ್ದರಿಂದಲೇ ಗಂಧರ್ವಪುರದಲ್ಲಿರುವ ಸಂಗಮ ಕ್ಷೇತ್ರ ತೀರ್ಥಕ್ಕೆ ಸರ್ವರೋಗ ವಿನಾಶಿನಿ ಎಂಬ ಹೆಸರು ಬಂದಿತೆಂದು ಸಿದ್ಧರು ಹೇಳಿದರು. ಇಲ್ಲಿಗೆ ನಲವತ್ತೊಂಬತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.